ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ 5. ಕರ್ನಾಟಕ ರಕ್ಷಣಾ ವೇದಿಕೆ ಮೈಸೂರು ಜಿಲ್ಲಾ ಘಟಕದ ವತಿಯಿಂದ ವ್ಯಾಪಾರಸ್ಥರೇ ಅಂಗಡಿ ಮುಂಗಟ್ಟುಗಳ ಹೆಸರು ಕನ್ನಡದಲ್ಲಿ ಇರಬೇಕು, ಕನ್ನಡ ಬಳಸಿ, ಇಲ್ಲವೇ ಕರ್ನಾಟಕ ಬಿಟ್ಟು ತೊಲಗಿ, ನಿಮಗಿದು ಕೊನೆಯ ಎಚ್ಚರಿಕೆ ಎಂದು ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಮೈಸೂರು ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಅವರ ನೇತೃತ್ವದಲ್ಲಿ ನಗರದ ಗಾಂಧಿ ವೃತ್ತದ ಆವರಣದಿಂದ ಪ್ರಾರಂಭಗೊಂಡು ನ್ಯೂ ಸಯಾಜಿರಾವ್ ರಸ್ತೆಯ ಮುಖಾಂತರ ತೆರಳಿ ಅರಸು ರಸ್ತೆಯ ತನಕ ಪ್ರತಿಭಟನಾ ಮೆರವಣಿಗೆ ನಡೆಸಿ ವ್ಯಾಪಾರಸ್ಥರಿಗೆ ಕೊನೆಯ ಎಚ್ಚರಿಕೆ ನೀಡಿದರು. ಈ ಪ್ರತಿಭಟನಾ ಮೆರವಣಿಗೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಮೈಸೂರು ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರಾದ ಪ್ರವೀಣ್ ಕುಮಾರ್, ಹೇಮಂತ್ ರವರು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಕರವೇ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಕಡ್ಡಾಯ KANNADA ನಾಮಫಲಕದ ಹೋರಾಟಕ್ಕೆ, ಕಡ್ಡಾಯ KANNADA ನಾಮಫಲಕದ ಹೋರಾಟಕ್ಕೆ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಬೇಕೇ ಬೇಕು. ಕಡ್ಡಾಯ ಕನ್ನಡದ ನಾಮಫಲಕದ ವಿಚಾರವಾಗಿ ಡಿಸೆಂಬರ್ 27ನೇ ತಾರೀಕು TA ನಾರಾಯಣಗೌಡರ ಅಧ್ಯಕ್ಷತೆಯಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡುವ ಮುಖೇನ ಒಂದು ಕರ್ನಾಟಕದಲ್ಲಿ ಕನ್ನಡದ ವಿಚಾರ ಒಂದು ಹೊಸ ರೂಪುರೇಷೆಯನ್ನೇ, ಕನ್ನಡದ ನಾಮಫಲಕದ ವಿಚಾರದ ಒಂದು ಬೃಹತ್ ಹೋರಾಟವನ್ನ ಆಯೋಜನೆ ಮಾಡಿದ್ರು. ಆ ಹೋರಾಟಕ್ಕೆ ಇವತ್ತೊಂದಿನ ರಾಜ್ಯ ಸರ್ಕಾರ ಇವತ್ತೊಂದಿನ ಮಣಿದು ಇವತ್ತೊಂದಿನ KANNADA ಕಡ್ಡಾಯದ ನಾಮಫಲಕ ಕಡ್ಡಾಯ ವಿಚಾರವಾಗಿ ಸುಗ್ರೀವಾಜ್ಞೆಯನ್ನು ಹೊರಡಿಸಿದೆ. 60 ಭಾಗ KANNADA, 40 ಭಾಗ ಆಂಗ್ಲ ಭಾಷೆಯನ್ನ ನೀವು ಉಪಯೋಗಿಸಬಹುದು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿದಂತ ಹೋರಾಟಕ್ಕೆ ಇವತ್ತೊಂದಿನ ಧ್ವನಿಗೂಡಿಸಿ ಸರ್ಕಾರ ಇವತ್ತೊಂದಿನ ಸುಗ್ರೀವಾಜ್ಞೆಯನ್ನು ಹೊರಡಿಸಿದೆ. ಆದ್ರೂ ಕೂಡ ಒಂದಷ್ಟು ಜನ ಮಾಲೀಕರು ಅವರ ಮೊಂಡಾತನವನ್ನ ಇನ್ನೂ ಬಿಡದೆ ಅವರ ಒಂದು ಏನು ಒಂದು ಆಂಗ್ಲ ಭಾಷೆ, ಹಿಂದಿ ಭಾಷೆ ಆಗ್ಬೋದು, ಮತ್ತೆ ಅವರ ಮಾತೃಭಾಷೆಗಳ ಮೇಲಿರುವಂತಹ ವ್ಯಾಮೋಹಕ್ಕೆ ಇವತ್ತೊಂದಿನ ಕನ್ನಡವನ್ನ ಕಡೆಗಣಿಸುವಂತ ಕೆಲಸವನ್ನ ಇವತ್ತೊಂದಿನ ಮಾಡ್ತಾ ಇದ್ರೆ. ಸರ್ಕಾರ 28ನೇ ತಾರೀಕು ತನಕ ಗಡುವನ್ನ ಕೊಟ್ಟಿತ್ತು. ಈಗ 14 ದಿನ, ಇನ್ನೊಂದು 14 ದಿನ ಮುಂದೆ ಒಂದು ಗಡುವನ್ನ ಸರ್ಕಾರ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಇವತ್ತೊಂದಿನ ಕರ್ನಾಟಕ ರಕ್ಷಣಾ ವೇದಿಕೆ ಇನ್ನೊಂದು ರೀತಿಯಲ್ಲಿ ಇಡೀ ರಾಜ್ಯಾದ್ಯಂತ ಕರ್ನಾಟಕದಲ್ಲಿರುವಂತಹ 31 ಜಿಲ್ಲೆಯಲ್ಲೂ ಕೂಡ ಇವತ್ತು ಒಂದು ಪ್ರತಿಭಟನೆಯನ್ನ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡ್ತಾ ಇದೀವಿ. ಇದು ಮಾತ್ರ ಇವತ್ತೊಂದು ದಿನ ಪ್ರಾರಂಭ ಮೊದಲೇ ಆಗಿದೆ. ಇದಕ್ಕೆ ಅಂತ್ಯ ಆಡಲಿಕ್ಕೆ ಇದು ತಿರ್ಗಾ ಪ್ರಾರಂಭ ಮಾಡ್ತಾ ಇದೀವಿ. 14ನೇ ತಾರೀಕುವರೆಗೆ ಏನಾದ್ರೂ KANNADA ನಾಮಫಲಕವನ್ನು ಹಾಕ್ಲಿಲ್ಲ ಅಂತ ಹೇಳಿದ್ರೆ ಇವತ್ತೊಂದು ದಿನ ಇಡೀ ರಾಜ್ಯದಲ್ಲಿ ನಡೀತಿರುವಂತಹ ಶಾಂತಿಯುತ ಹೋರಾಟ ಕ್ರಾಂತಿ ರೂಪಕ್ಕೆ ತಿರುಗುತ್ತೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ನಾಡಪರ ಹೋರಾಟಕ್ಕೆ. ದಯವಿಟ್ಟು ಅಂಗಡಿ ಮುಖಂಡರ ಅಂಗಡಿ ಮಾಲೀಕರೇ, ಏನು ಕರ್ನಾಟಕ ಸರ್ಕಾರ ಈಗಾಗಲೇ 60 ಭಾಗ ಕನ್ನಡವನ್ನು ಹಾಕಬೇಕು ಅಂತೇಳಿ ಸುಗ್ರೀವಾಜ್ಞೆಯನ್ನು ಜಾರಿ ಮಾಡಿದೆ. ಈ ಕೂಡಲೇ ನೀವು Kannada ನಾಮಫಲಕವನ್ನ 60 ಭಾಗ ಅಳವಡಿಸಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯಿಸುತ್ತೆ. ಇವತ್ತು ಮಾಡ್ತಿರುವಂತ ಸಾಂಕೇತಿಕ ಹೋರಾಟ ಶಾಂತಿಯುತವಾಗಿ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ನೀವು ಎಚ್ಚೆತ್ಕೊಂಡು ಕನ್ನಡವನ್ನ ಬಳಸಿಲ್ಲ ಅಂತ ಹೇಳಿದ್ರೆ ಈ ಹೋರಾಟ ಕ್ರಾಂತಿ ರೂಪಕ್ಕೆ ತಿರುಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಅಲ್ಲಿ ಇಲ್ಲಿ ನಿಲ್ಬಾರ್ದು. ಬೇಕೇ ಬೇಕು, ಏನೇ ಬರಲಿ, ಕಡ್ಡಾಯ Kannada ನಾಮಫಲಕದ ಹೋರಾಟಕ್ಕೆ, Kannada ಕಡ್ಡಾಯ ನಾಮಫಲಕದ ಹೋರಾಟಕ್ಕೆ, Kannada ಕಡ್ಡಾಯ ನಾಮಫಲಕದ ಹೋರಾಟಕ್ಕೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.